ನೀವು ಕರ್ನಾಟಕಕ್ಕೆ ಬರ್ತೀರಾ? ಬನ್ನಿ ಬನ್ನಿ ಬನ್ನಿ. ನಮ್ಮ ಕರ್ನಾಟಕದವರು, ಅದರಲ್ಲೂ ನಮ್ಮ ಬೆಂಗಳೂರವರು ಯಾರು ಬಂದರೂ ಬೇಡ ಅನ್ನಲ್ಲ, ಎಲ್ಲರನ್ನೂ welcome ಮಾಡ್ತೀವಿ. ಊಟ ಮಾಡಿದ್ರಾ ಬ್ರೋ? ಎಲ್ಲಿಂದ ಲೈವ್ ನೋಡ್ತಾ ಇರೋದು? ನಿಮ್ಮದು ಚಾನಲ್ ಇದೆಯಾ? ಬ್ಲೂ ಕೊಡಬೇಕಾ ಇಲ್ಲ ಸಪೋರ್ಟಿಂಗ್ ಐಡಿನಾ? ಐಡಲ್ ಇರಬೇಡ್ರಪ್ಪ, ಕಮೆಂಟ್ ಹಾಕಿ, ಲೈವಿಗೊಂದು ಲೈಕ್ ಕೊಡಿ. ಸಪೋರ್ಟಿಂಗ್ ಅಂತ ಹೇಳ್ತಾ ಇದ್ದಾರೆ. Thank you so much bro, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನನ್ನ ಚಾನಲ್ ಹೊಸದಾಗಿ ಬಂದಿದ್ದರೆ ನನ್ನ ಚಾನಲ್ಗೆ ಸಬ್ ಮಾಡಿ, ಹಾಗೆ ವೀಡಿಯೋಸ್ ನೋಡಿ ಕಮೆಂಟ್ ಹಾಕಿ. ವಾಣಿಶ್ರೀ ಅವರು ಬಂದಿದ್ದಾರೆ. ಹಾಯ್ ವಾಣಿಶ್ರೀ ಅವರೇ, ಊಟ ಮಾಡಿದ್ರಾ? ವಾಣಿಶ್ರೀ ಅವರೇ, ಊಟ ಮಾಡಿದ್ರಾ? ನಿಮ್ಮ ಫೇಸು ಶೋ ಮಾಡಿರಿ. ನಮ್ಮ ಫೇಸು ಚೆನ್ನಾಗಿಲ್ಲ ವಾಣಿಶ್ರೀ ಅವರೇ, ನಾವೀಗ ಹುಲ್ ಕುಯ್ಯಕ್ಕೆ ಬಂದಿದ್ದೀವಿ ಹಸುಗೆ. ಊಟ ಮಾಡಿದ್ರಾ? ಏನು ತಿಂದ್ರಿ? ಆಯಿತು, ನಿಮ್ಮದು? ನಮ್ಮದು ಆಯಿತು, ದೋಸೆ ತಿಂದೆ. ನೀವೇನು ತಿಂದ್ರಾ? ಹಾಗೆ ಲೈವಿಗೊಂದು ಲೈಕ್ ಕೊಡಿ ವಾಣಿಶ್ರೀ ಅವರೇ. ಲೈವಿಗೊಂದು ಲೈಕ್ ಕೊಡಿ. ನೋಡ್ತಾ ಇದ್ದೀರಾ ಫಾರಮಲ್ಲು ಹೊಸ ತಿನ್ನೋದಿದು, ನೋಡಿ ನೋಡಿ. ಬನ್ನಿ ಈಗ ಪಟಾಫಟ್ ಅಂತ ಹುಲ್ ಕುಯ್ಯೋಣ. ಎಲ್ಲಿಂದ ಸ್ಟಾರ್ಟ್ ಮಾಡೋದು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಎಲ್ಲ ನನಗಿಂತ ಉದ್ದ ಐತೆ, ಅರ್ಧ ಕಟ್ಟಿ ಕಟ್ಟಿ ಮಾಡಿ ಹಾಕಬೇಕು. ಇಲ್ಲಿ ಕುಯ್ಲ, ಇಲ್ಲಿ ಸಣ್ಣದಾಗೈತೆ, ಇಲ್ಲೇ ಕುಯ್ದುಬಿಡ್ಲಾ? ಚಿಕ್ಕದಾಗೈತೆ, ಈ ಕಡೆನೇ ಕುಯ್ದು ಬಿಡೋಣ ಬನ್ನಿ, ಬೇಗ ಆಗುತ್ತೆ. ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡಿಕೊಂಡು ಅಲ್ವಾ?
ಯಾರೆಲ್ಲ ಐಡಲ್ಲಿದ್ದೀರಾ ಕಮೆಂಟ್ ಹಾಕಿ. ಮ್ಯೂಟಲ್ಲಿ ಇರಬೇಡಿ, ಕಮೆಂಟ್ ಹಾಕ್ರಪ್ಪ. ಲೈವಿಗೆ ಬಂದು ಕಮೆಂಟ್ ಹಾಕಲಿಲ್ಲ ಅಂದರೆ ಏನು ಬಂತು ಪ್ರಯೋಜನ? ಕಮೆಂಟ್ ಹಾಕಿ. ನಿಮ್ಮ ಫೇಸು ಶೋ ಮಾಡಿರಿ. ಶೋ ಮಾಡೋಣ ಮಾಡೋಣ ಬ್ರೋ, ನಾಳೆ ನಾಡ್ದು ಮಾಡೋಣ. ಈಗ ಯೂಟ್ಯೂಬಿಂದ ಫೇಸ್ ಲೈವೇ ಮಾಡಬೇಕು ಅಂತ ಬೇರೆ ಹೇಳ್ತಾ ಇದ್ದಾರೆ. ಇನ್ಮೇಲೆ ಫೇಸ್ ಲೈವೇ ಮಾಡೋದೆ. ಆಯಿತು ನಿಮ್ಮದು? ನಮ್ಮದು ಆಯಿತು. ನಿಮ್ಮದು ಏನು ಊಟ ಮಾಡಿದ್ರಿ ವಾಣಿಶ್ರೀ ಅವರೇ? ಊಟ ಏನು ಮಾಡಿದ್ರಿ? ಕೇಳಿಸ್ತಾ ಇದೆಯಾ ನಿಮಗೆ? ಕ್ಲಿಯರ್ ಇದೆಯಾ? ವಾಯ್ಸ್ ಕ್ಲಿಯರ್ ಇದೆಯಾ? ಕೇಳಿಸ್ತಾ ಇದೆಯಾ? ಕ್ಲಿಯಾರಿಟಿ ಇದೆಯಾ? ಯಾರೆಲ್ಲ ಇದ್ದೀರಾ ಕಮೆಂಟ್ ಹಾಕ್ರಪ್ಪ. ಮ್ಯೂಟಲ್ಲಿ ಇರಬೇಡಿ, ಕಮೆಂಟ್ ಹಾಕಿ. ಹಳ್ಳಿ ಜೀವನದ ಬಗ್ಗೆ ಮಾತಾಡೋಣ ಬನ್ನಿ. ಈ ಥರ ಗಾಳಿ ನಿಮ್ಮ ಬೆಂಗಳೂರಲ್ಲಿ ಸಿಗುತ್ತಾ? ಯಾರೆಲ್ಲ ಇದ್ದೀರಾ ಕಮೆಂಟ್ ಹಾಕ್ರಪ್ಪ. ಮ್ಯೂಟಲ್ಲಿ ಇರಬೇಡಿ, ಕಮೆಂಟ್ ಹಾಕ್ರಿ.